ಹಾಯ್ ಎವ್ರಿವನ್, ನಮಸ್ತೆ. ಕನ್ನಡ ಪದಬಂಧದ ಆಸಕ್ತರಿಗೆ ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ಪದಬಂಧವನ್ನು ಗಮನಿಸೋಣ. ಎಡದಿಂದ ಬಲಕ್ಕೆ ಮೊದಲನೆಯ ಕ್ರಮ ಸಂಖ್ಯೆ ಚಿನ್ನದ ಬಳ್ಳಿ, ನಾಲ್ಕು ಅಕ್ಷರ. ಇದರ ಉತ್ತರ ಚಿನ್ನ ಅಂದರೆ ಸ್ವರ್ಣ, ಬಳ್ಳಿ ಅಂದರೆ ಲತೆ, ಸ್ವರ್ಣ ಲತೆ. ಈಗ ಮೂರನೆಯದನ್ನು ಗಮನಿಸೋಣ. ಚಂದದ ವದನ ಎಂಬರ್ಥದ ಪದ, ಮೂರು ಅಕ್ಷರಗಳು. ವದನ ಅಂದರೆ ಮುಖ, ಚಂದದ ಅಂತಂದರೆ ಚೆನ್ನಾಗಿರುವ, ಅಂದರೆ ನೋಡಕ್ಕೆ ರೂಪವಾಗಿರುವ ಮುಖ ಅಂತ. ಸೊ ಮೂರಕ್ಷರದ ಪದ ಯಾವ್ದು ಬರುತ್ತೆ ಅಂದರೆ ಸುಮುಖ. ಈಗ ಐದನೆಯದನ್ನು ಗಮನಿಸೋಣ. ಶಿವನ ಹಲವು ಹೆಸರುಗಳಲ್ಲಿ ಇದು ಒಂದು ಎರಡಕ್ಷರ. ಈ ಕ್ಲೂನ ಉತ್ತರಕ್ಕೆ ನಾವು ಮೊದಲನೆಯ ಕ್ರಮ ಸಂಖ್ಯೆ ಮೇಲಿನಿಂದ ಕೆಳಗೆ ಇದನ್ನು ನಾವು ಸಾಲ್ವ್ ಮಾಡಬೇಕಾಗತ್ತೆ. ಏಕೆಂದರೆ ಶಿವನ ಹೆಸರುಗಳು ಅನೇಕ ಇದೆ. ಸೊ ಅದರಲ್ಲಿ ಎರಡಕ್ಷರದ್ದು ಈ ಪದಬಂಧಕ್ಕೆ ಹೊಂದುವಂಥದ್ದು ಅಂದರೆ ಅದನ್ನು ನಾವು ಸ್ವಲ್ಪ ಯೋಚನೆ ಮಾಡಿ ಬರಿಬೇಕಾಗತ್ತೆ. ಸೊ ಹಾಗಾಗಿ ಮೇಲಿನಿಂದ ಕೆಳಗೆ ಇರುವ ಕ್ಲೂಗಳನ್ನು ಗಮನಿಸೋಣ. ಇವಾಗ ಇಂದ್ರಲೋಕದಲ್ಲಿನ ಖುಷಿ ಅಥವಾ ಸಂಭ್ರಮ, ನಾಲ್ಕು ಅಕ್ಷರಗಳು. ಇಂದ್ರಲೋಕ ಅಂದರೆ ಸ್ವರ್ಗ, ಖುಷಿ ಅಥವಾ ಸಂಭ್ರಮ ಅಂತಂದರೆ ಸುಖ ಅಂತ ಹೇಳ್ತಾರೆ. ಅದಕ್ಕೆ ಸ್ವರ್ಗ ಸುಖ ಅಂತ ಹೇಳ್ತಾರೆ. ಸೊ ಈ ಸ್ವರ್ಗ ಈ ಒಂದು ಪದದ ಅಂದರೆ ಎರಡನೇ ಅಕ್ಷರ ಗಾಗೆ ರಾವತ್ತು ಇದೆಯಲ್ಲ, ಸೊ ಈ ಪದಕ್ಕೆ ಈಶ್ವರನಿಗೆ ಅಥವಾ ಶಿವನಿಗೆ ಇರಬೇಕಾದಂತಹ ಹಲವು ಹೆಸರುಗಳಲ್ಲಿ ಯಾವುದು ಸೂಕ್ತ ಅಂತಂದರೆ ಭರ್ಗ. ಭರ್ಗ ಅಂದರೆ ಈಶ್ವರ ಅಂತ ಆಗುತ್ತೆ. ಯಾಕೆಂದರೆ ಅರ್ಘ ಅಕ್ಷರ ಇರೋದ್ರಿಂದ ಭರ್ಗ ಆಗತ್ತೆ. ಈಗ ಮುಂದಿನ ಕ್ಲೂ ನೋಡೋಣ. ಆರನೆಯ ಕ್ಲೂ, ಆಕರ್ಷಕ ನಗುವಿನ ಚೆಲುವೆಗೆ ಸೂಕ್ತ ಹೆಸರು, ನಾಲ್ಕು ಅಕ್ಷರ. ನಗು ಅಂದರೆ ಹಾಸ, ಆಕರ್ಷಕ ನಗುವಿನ ಚೆಲುವೆ ಒಬ್ಬ ಸ್ತ್ರೀಯ ಹೆಸರು, ಅದರ ಅರ್ಥ ಅವಳ ನಗು ಆಕರ್ಷಕವಾಗಿದೆ ಅನ್ನುವ ಅರ್ಥದಲ್ಲಿ ಅಂತಂದರೆ ಉತ್ತರ ಸುಹಾಸಿನಿ.
ಸುಹಾಸಿನಿ. ಸೊ ಸು ಅಂದರೆ ಒಳ್ಳೆಯ ಅಥವಾ ಒಳ್ಳೆಯದಕ್ಕೆ ಉಪಯೋಗಿಸುವಂತಹ ಅಕ್ಷರ ಅದು ಸು ಅಂತ. ಹಾಸ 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 ಅಂತಂದರೆ ನಗು, ಹಾಸಿನಿ ಅಂದರೆ ನಗುವನ್ನು ಹೊಂದಿರುವವಳು ಅಂತ. ಸೊ ಇಲ್ಲಿ ಹೇಗೆ ಸುಮುಖ ಅಂದರೆ ಸುಂದರ ಚಂದದ ವದನ ಅಂತ ಆಗುತ್ತೆ, ಅದೇ ಥರನೇ ಇಲ್ಲಿ ಆಕರ್ಷಕ ನಗು. ಆಕರ್ಷಕ ನಗು ಅಂತಂದರೆ ಅದು ಚೆಂದಾನೇ ಕಾಣುತ್ತಲ್ಲ, ಸೊ ಹಾಗಾಗಿ ಸುಹಾಸಿನಿ ಅನ್ನೋದು ಸೂಕ್ತ ಆಗತ್ತೆ. ಈಗ ಮುಂದಿನದು ನೋಡೋಣ. ಎಂಟನೇ ಕ್ಲೂ, ಕೊಳೆ ಅಥವಾ ಕಶ್ಮಲ, ಮೂರು ಅಕ್ಷರ. ಇಲ್ಲಿ ಕೊಳೆ ಅಥವಾ ಕಶ್ಮಲದ ಸಮಾನಾರ್ಥಕ ಪದ ಸುಮಾರು ಇದೆ. ಸೊ ಈ ಒಂದು ಪದಬಂಧಕ್ಕೆ ಸೂಕ್ತವಾಗಿರುವಂಥದ್ದು ನೋಡೋಣ. ಇದು ನಮಗೆ ಗೊತ್ತಾಗಬೇಕು ಅಂದರೆ ಮೇಲಿನಿಂದ ಕೆಳಗೆ ಇರುವ ನಾಲ್ಕನೆಯ ಕ್ರಮ ಸಂಖ್ಯೆಯ ಕ್ಲೂನ ನಾವು ಸಾಲ್ವ್ ಮಾಡಬೇಕು. ಸೊ ನಾಲ್ಕನೆಯದನ್ನು ಗಮನಿಸೋಣ. ಮೂರಕ್ಷರದ ಮೋಡ. ಸೊ ಮೋಡಕ್ಕೆ ಮೂರು ಅಕ್ಷರದ ಪದ ಮೂ ಇಂದ ಶುರುವಾಗುವಂಥದ್ದು, ಉತ್ತರ ಮುಗಿಲು. ಸೊ ಮುಗಿಲು ಅನ್ನೋ ಪದದಲ್ಲಿ ಕೊನೆಯ ಅಕ್ಷರ ಲು ಆಗಿರೋದ್ರಿಂದ ಎಂಟನೇ ಕ್ಲೂನ ಕೊಳೆ ಅಥವಾ ಕಶ್ಮಲಕ್ಕೆ ಉತ್ತರ ಕಿಲುಬು. ಯಾವುದೋ ಒಂದು ವಸ್ತು ಕಿಲುವಾಗಿದೆ ಅಂತಂದರೆ ಕೊಳಕಾಗಿದೆ, ಕಶ್ಮಲವಾಗಿದೆ ಅಂತ. ಮತ್ತು ಕಿಲುಬು ಅನ್ನೋದು ಈ ಕಬ್ಬಿಣವನ್ನು ಕಬ್ಬಿಣ ರಸ್ಟ್ ಹಿಡಿಯತ್ತೆ ಅಂತಾರಲ್ಲ, ಅದಕ್ಕೂ ಕೂಡ ಕಿಲುಬು ಅಂತ ಹೇಳ್ತಾರೆ. ಸುಮಾರು ವರ್ಷಗಳ ಕಾಲ ಅದನ್ನು ಉಪಯೋಗಿಸದೆ ಒಂದೇ ಕಡೆ ಇಟ್ಟು ಹವಾಮಾನದಿಂದ ವೈಪರೀತ್ಯಕ್ಕೆ ಒಳಗಾಗಿ ರಿಯಾಕ್ಷನ್ ಆಗುತ್ತಲ್ಲ, ಅದಕ್ಕೆ ಕಿಲುಬು ಅಂತ ಹೇಳ್ತಾರೆ. ಮುಂದಿನ ಕ್ಲೂನನ್ನು ಗಮನಿಸೋಣ. ಎರಡಕ್ಷರದ ಉಗುರು, ಹತ್ತನೇ ಕ್ಲೂ. ಇಲ್ಲಿ ಎರಡನೇ ಅಕ್ಷರ ಆಲ್ರೆಡಿ ಖ ಇರೋದ್ರಿಂದ ಉತ್ತರ ನಖ ಆಗುತ್ತೆ. ಈಗ ಹನ್ನೊಂದನೆಯದನ್ನು ಗಮನಿಸೋಣ. ಜಾಗವನ್ನು ಬದಲಾಯಿಸುವುದು, ಐದು ಅಕ್ಷರ. ಒಂದು ವಸ್ತುವಿನ ಜಾಗವನ್ನು ಬದಲಾಯಿಸುವುದು ಅಂದರೆ ಒಂದು ಕಡೆ ಇಟ್ಟಿರೋದನ್ನು ಇನ್ನೊಂದು ಕಡೆ ನಾವು ಅದು ಆ ವಸ್ತುವನ್ನು ಇಡುವುದಕ್ಕೆ ಸ್ಥಾನ ಪಲ್ಲಟ ಅಂತ ಹೇಳ್ತಾರೆ. ಐದು ಅಕ್ಷರ, ಸ್ಥಾನ ಪಲ್ಲಟ. ಈಗ ಹನ್ನೆರಡನೆಯದನ್ನು ಗಮನಿಸೋಣ. ಎರಡಕ್ಷರದ ಜನನಿ. ಜನನಿ ಅನ್ನುವ ಪದಕ್ಕೆ ಸಮಾನಾರ್ಥಕ ಪದಗಳು ಸುಮಾರಿದೆ. ಅದರಲ್ಲಿ ಎರಡು ಅಕ್ಷರದ್ದು ಅಂದರೆ ಈ ಒಂದು ಕ್ಲೂಗೆ ಹೊಂದುವಂಥದ್ದು ಬೇಕು ಅಂತಂದರೆ ನಾವು ಒಂಬತ್ತನೆಯ ಕ್ಲೂ ಮೇಲಿನಿಂದ ಕೆಳಗೆ ಅದರ ಉತ್ತರ ನಾವು ಕಂಡುಹಿಡಿದ್ರೆ ಈ ಉತ್ತರ ನಮಗೆ ಈಸಿಯಾಗಿ ಸಿಗುತ್ತೆ. ಸೊ ಒಂಬತ್ತನೆಯದನ್ನು ಗಮನಿಸೋಣ. ಈಕೆ ಜಾಣೆ, ನಾಲ್ಕು ಅಕ್ಷರ. ಈ ಪದದ ಮೊದಲನೇ ಅಕ್ಷರ ಭೂ ಇರೋದ್ರಿಂದ ಇದು ಉತ್ತರ ಬುದ್ಧಿವಂತೆ ಆಗತ್ತೆ.
ಸೊ ಬುದ್ಧಿವಂತೆಯ ತೇಕಾರದಿಂದ ಎಂಡಾಗುವಂತಹ ಹನ್ನೆರಡನೆಯ ಕ್ಲೂ, ಎಡದಿಂದ ಬಲಕ್ಕೆ ಹನ್ನೆರಡನೆಯ ಕ್ಲೂನ ಜನನಿ ಅನ್ನೋ ಪದಕ್ಕೆ ಉತ್ತರ ಮಾತೆ ಆಗತ್ತೆ. ಈಗ ಹದಿಮೂರನೇ ಕ್ಲೂನನ್ನು ಗಮನಿಸೋಣ. ಆಕಾಶ, ಭೂಮಿ ಮತ್ತು ಪಾತಾಳಗಳನ್ನು ಒಟ್ಟಾಗಿ ಹೀಗೆ ಹೇಳುತ್ತಾರೆ. ಮೂರು ಅಕ್ಷರಗಳು. ಆಕಾಶ, ಭೂಮಿ ಹಾಗೂ ಪಾತಾಳ ಈ ಮೂರು ಕೂಡ ಲೋಕಗಳಾಗುತ್ತೆ. ಇದು ಮೂರು ಆಗ ಆಗಿರೋದ್ರಿಂದ ತ್ರಿಲೋಕ ಅನ್ನೋದು ಸೂಕ್ತ ಹೆಸರಾಗತ್ತೆ. ತ್ರಿಲೋಕಗಳು. ಮುಂದಿನದು ಹದಿನೈದನೇದು, ಮೈತುಂಬ ನಂಜಿರುವ ಜೀವಿ, ನಾಲ್ಕು ಅಕ್ಷರ. ನಂಜು ಅಂತಂದರೆ ವಿಷ, ಜೀವಿ ಅಂದರೆ ಜಂತು. ಸೊ ಮೈತುಂಬ ಅಂದರೆ ಅದರ ಒಡಲ ತುಂಬ ನಂಜಿರುವಂಥದ್ದು, ವಿಷವನ್ನು ಇರುವಂಥದ್ದು. ಅಂದರೆ ನಾರ್ಮಲಿ ನಮಗೆ ಅದನ್ನು ಈ ಪದನ ನೆನ್ ನೆನಪಿಸ್ಕೊಂಡ್ರೆ ತಕ್ಷಣ ಜ್ಞಾಪಕ ಬರೋದು ಸರೀಸೃಪವಾದ ಹಾವು. ಸೊ ಇದು ನಾಲ್ಕು ಅಕ್ಷರ ಆಗಿರೋದ್ರಿಂದ ಹಾವು ಅನ್ನೋ ಪದ ಸೂಕ್ತ ಆಗಲ್ಲ. ವಿಷ ಜಂತು ಅನ್ನೋದು ಕರೆಕ್ಟ್ ಆಗಿರುವಂಥ ಪದ ಆಗುತ್ತೆ, ವಿಷಜಂತು. ಈಗ ಹದಿನೇಳನೇದನ್ನು ಗಮನಿಸೋಣ. ಪಾರದರ್ಶಕ ಗುಣವುಳ್ಳ ವಸ್ತು, ಎರಡು ಅಕ್ಷರ. ಪಾರದರ್ಶಕ ಅಂದರೆ ನಾವು ಆ ವಸ್ತುವನ್ನು ಹಿಡಿದುಕೊಂಡರೆ ನಮಗೆ ಆಚೆ ಬದಿಯಲ್ಲಿರುವಂತಹ ಯಾವುದೇ ವಸ್ತು ಆಗಲಿ ನಮಗೆ ಕಾಣಿಸತ್ತೆ. ಅಂದರೆ ಟ್ರಾನ್ಸ್ಪರೆಂಟ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಸೊ ಕನ್ನಡದಲ್ಲಿ ಅದಕ್ಕೆ ಪಾರದರ್ಶಕ ಅಂತ. ಆ ಪಾರದರ್ಶಕವಾಗಿರುವ ವಸ್ತು ಯಾವುದು ಅಂದರೆ ಗಾಜು. ಸೊ ಹದಿನೆಂಟನೇ ಹದಿನೆಂಟನೇ ಕ್ಲೂನನ್ನು ಗಮನಿಸೋಣ. ಗಣಪತಿಯ ಒಂದು ಹೆಸರು ಮೂರಕ್ಷರದ್ದು. ಮೂರಕ್ಷರದ ಗಣಪತಿಯ ಹೆಸರು ಸುಮಾರಿದೆ. ಸೊ ಈ ಒಂದು ಪದಬಂಧಕ್ಕೆ ಸೂಕ್ತವಾಗುವಂತಹ ಪದ ಬೇಕು ಅಂತಂದರೆ ಹದಿನಾಲ್ಕನೆಯ ಮೇಲಿನಿಂದ ಕೆಳಗೆ ಇರುವಂತಹ ಕ್ಲೂವನ್ನು ಗಮನಿಸಬೇಕು ನಾವು. ಅದನ್ನು ಬಿಡಿಸಿದರೆ ನಮಗೆ ಹದಿನೆಂಟನೆಯ ಉತ್ತರ ಸಿಗುತ್ತೆ. ಹದಿನಾಲ್ಕು, ಬೆಂಕಿ ಸೋಕಿದಾಗ ಸುಗಂಧ ಸೂಸುವ ದ್ರವ್ಯ, ಮೂರು ಅಕ್ಷರ. ಆ ದ್ರವ್ಯಕ್ಕೆ ಬೆಂಕಿ ಸೋಕಿಸಿದಾಗ ಅಥವಾ ಬೆಂಕಿ ಕಿಡಿ ಬೆಂಕಿನೇ ಹಚ್ಚಿದಾಗ ಅದು ನಮಗೆ ಒಳ್ಳೆಯ ವಾಸನೆ ಕೊಡುವಂಥದ್ದು. ಲೋ ಕಾರದಿಂದ ಶುರುವಾಗುವಂತಹ ವಸ್ತುವಿನ ಹೆಸರು ಲೋಬಾನ.
ಸೊ ಹಾಗಾಗಿ ಈಗ ಹದಿನೆಂಟನೆಯ ಕ್ಲೂನ ಈಸಿಯಾಗಿ ಊಹಿಸ್ಬೋದು. ಗಣಪತಿಯ ಒಂದು ಹೆಸರು, ಮಧ್ಯದ ಅಕ್ಷರ ನ ಇರೋದ್ರಿಂದ ನಾವು ಬೆನಕ ಅಂತ ಆಗತ್ತೆ. ಈಗ ಹತ್ತೊಂಬತ್ತನೆಯ ಹತ್ತೊಂಬತ್ತನೆಯ ಕ್ಲೂ ಅನ್ನು ಗಮನಿಸೋಣ. ವಾರಾಂತ್ಯದ ದಿನ, ನಾಲ್ಕು ಅಕ್ಷರ. ಇಲ್ಲಿ ಸಾಮಾನ್ಯವಾಗಿ ನಾವು ವಾರಾಂತ್ಯದ ಅಂದರೆ ಆ ವಾರದ ಕಡೆಯ ದಿನನ ನಾವು ವಾರಾಂತ್ಯ ಅಂತ ಹೇಳ್ತೀವಿ. ಈ ಪದಬಂಧದಲ್ಲಿ ನಾವು ಬರಿಬೇಕಾದ್ರೆ ಭಾನುವಾರ ಅಂತ ಬರೆದ್ರೆ ಹದಿನಾರನೆಯ ಕ್ಲೂ ಏನಿದೆ ಅದನ್ನು ಫಸ್ಟು ಗಮನಿಸೋಣ, ಆಮೇಲೆ ನಾವು ಇದಕ್ಕೆ ಕರೆಕ್ಟಾಗಿ ಉತ್ತರ ಬರಿಬೋದಾ ಇಲ್ವಾ ಅಂತ ಚೆಕ್ ಮಾಡೋಣ. ಹದಿನಾರನೆಯದು ಅರವತ್ತು ಸೆಕೆಂಡುಗಳ ಅವಧಿ, ತಲೆ ಕೆಳಗಾಗಿದೆ, ಮೂರು ಅಕ್ಷರಗಳು. ಇವ್ ಈ ಕ್ಲೂನಲ್ಲಿ ಅರವತ್ತು ಸೆಕೆಂಡುಗಳ ಅವಧಿಯನ್ನು ನಾವು ಕೆಳಗಿನಿಂದ ಮೇಲೆ ಬರಿಬೇಕಾಗತ್ತೆ, ಯಾಕೆಂದರೆ ಇಲ್ಲಿ ತಲೆ ಕೆಳಗಾಗಿದೆ ಅಂತ ಕೊಟ್ಟಿದ್ದಾರೆ. ಅರವತ್ತು ಸೆಕೆಂಡುಗಳ ಅವಧಿ ಅಂದರೆ ನಿಮಿಷ. ಸೊ ಹಾಗಾಗಿ ನಿಮಿಷ, ಕೆಳಗಿಂದ ಮೇಲೆ ನಿಮಿಷ. ಸೊ ಹತ್ತೊಂಬತ್ತನೆಯದನ್ನು ಗಮನಿಸೋದಾದರೆ ವಾರಾಂತ್ಯದ ದಿನ. ಸೊ ಇದು ಭಾನುವಾರ ಅಂತ ಆದರೆ ಇದು ನೂಕಾರ ಆಗತ್ತೆ, ನಿಮಿಷ ಅನ್ನೋದು ತಪ್ಪು ವರ್ಡ್ ಆಗತ್ತೆ. ಸೊ ಇದು ಶನಿವಾರ ಆಗತ್ತೆ. ಯಾಕೆ ಅಂತಂದರೆ ಶನಿವಾರ ಕೂಡ ನಾವು ವಾರಾಂತ್ಯ ಅಂತ ತಗೊಳ್ತೀವಿ, ಅಂದರೆ ವೀಕೆಂಡ್ ಅಂತ ಶುರು ಮಾಡ್ತೀವಿ. ಇವಾಗೆಲ್ಲ ವಾರದ ಐದು ದಿನಗಳು ಕೆಲಸ ಅಂತ ಇದೆ. ಹೆಚ್ಚು ಕಡಿಮೆ ಸುಮಾರು ಪ್ರೈವೇಟ್ ಹಾಗೂ ಕಾರ್ಪೊರೇಟ್ ಸಂಸ್ಥೆಗಳಲ್ಲಿ ಐದು ದಿನಗಳ ಅವಧಿಯ ಕೆಲಸಗಳು ಇದ್ದೇ ಇರುತ್ತೆ. ಸೊ ಶನಿವಾರ ಮತ್ತು ಭಾನುವಾರನ ವೀಕೆಂಡ್ ಅಥವಾ ವಾರಾಂತ್ಯ ಅಂತ ತಗೊಳ್ತಾರೆ. ಸೊ ಹಾ ಅದರ ಪ್ರಕಾರ ಇಲ್ಲಿ ನಮಗೆ ಕ್ಲೂ ಕೊಟ್ಟಿದ್ದಾರೆ, ಹಾಗಾಗಿ ಉತ್ತರ ಶನಿವಾರ ಆಗತ್ತೆ. ಈಗ ಮೇಲಿನಿಂದ ಕೆಳಗೆ ಇರುವಂತಹ ಕ್ಲೂಗಳನ್ನು ಗಮನಿಸೋಣ. ಸೊ ಮೊದಲನೆಯದನ್ನು ನಾವು ಈ ಮುಂಚೆ ಮಾಡಿದ್ದೇವೆ. ಇಂದ್ರಲೋಕದಲ್ಲಿನ ಖುಷಿ ಸಂಭ್ರಮ, ನಾಲ್ಕು ಅಕ್ಷರಗಳಿಗೆ ಉತ್ತರ ಸ್ವರ್ಣ ಸಾರಿ ಸ್ವರ್ಗ ಸುಖ. ಸೊ ಎರಡನೆಯದನ್ನು ಗಮನಿಸೋಣ. ಸಾಂಕ್ರಾಮಿಕ ರೋಗಗಳ ತಡೆಗಾಗಿ ಬಳಸುವ ಔಷಧಿ ದ್ರವ್ಯ ಇಲ್ಲಿ ಚಲ್ಲಾಪಿಲ್ಲಿ, ಮೂರು ಅಕ್ಷರಗಳು. ಇಲ್ಲಿ ಚಲ್ಲಾಪಿಲ್ಲಿ ಅನ್ನೋದು ನಿಮಗೆ ಇವಾಗಲೇ ಅರ್ಥ ಆಗಿರಬೇಕು. ಈ ಪದ ಅಸ್ತವ್ಯಸ್ತವಾಗಿರುತ್ತೆ ಮೂರು ಅಕ್ಷರದಲ್ಲಿ. ಸೊ ಉತ್ತರ ಏನಂದರೆ ಸಾಂಕ್ರಾಮಿಕ ರೋಗಗಳ ತಡೆಗಾಗಿ ಬಳಸುವ ಔಷಧಿ ದ್ರವ್ಯ, ಈ ಒಂದು ಪದಕ್ಕೆ ಉತ್ತರ ಎರಡು ಅಕ್ಷರಗಳು ನಮಗೆ ಆಲ್ರೆಡಿ ಸಿಕ್ಕಾಗಿದೆ, ಲಾ ಮತ್ತು ಸಿ. ಮಧ್ಯದ ಒಂದು ಮಾತ್ರ ನಾವು ಊಹಿಸಬೇಕು. ಸೊ ಇದಕ್ಕೆ ಕರೆಕ್ಟ್ ಉತ್ತರ ಲಸಿಕೆ. ಸೊ ಇಲ್ಲಿ ಲಸಿಕೆಯಲ್ಲಿನ ಲಾ ಮತ್ತು ಸಿ ಇರೋದ್ರಿಂದ ಉಳಿದಿದ್ದು ನಾವು ಇಲ್ಲಿ ಬರೆದ್ರೆ ಇವಾಗ ಇಲ್ಲಿ ಲಸಿಕೆ ಅನ್ನುವ ಪದ ಇದೆ, ಆದರೆ ಇದು ಅಸ್ತವ್ಯಸ್ತವಾಗಿದೆ. ಸೊ ಮುಂದಿನ ಕ್ಲೂವನ್ನು ಗಮನಿಸೋಣ. ನಾಲ್ಕು ಕ್ರಮ ಸಂಖ್ಯೆ, ಮೂರಕ್ಷರದ ಮೋಡ, ಇದನ್ನು ಕೂಡ ನಾವು ಮುಂಚೆನೆ ಮಾಡಿದ್ದೀವಿ. ಉತ್ತರ ಮುಗಿಲು. ಈಗ ಏಳನೇದನ್ನು ಗಮನಿಸೋಣ. ಯಾರಿಗೂ ತೊಂದರೆ ಮಾಡದ ವ್ಯಕ್ತಿ ಅಥವಾ ಜೀವಿಯನ್ನು ಹೀಗೆ ಹೇಳಬಹುದು. ಐದು ಅಕ್ಷರಗಳು. ಇಲ್ಲಿ ನಮಗೆ ಮೂರು ಅಕ್ಷರ ಆಲ್ರೆಡಿ ಸಿಕ್ಕಿದೆ. ಇನ್ನು ಉಳಿದು ಉಳಿದ ಎರಡು ಅಕ್ಷರಗಳನ್ನು ನಾವು ಊಹಿಸಬಹುದು. ಯಾರಿಗೂ ತೊಂದರೆ ಮಾಡದ ವ್ಯಕ್ತಿ ಅಥವಾ ಜೀವಿಯನ್ನು ಹೀಗೆ ಹೇಳಬಹುದು ಅಂದರೆ ನಿರುಪದ್ರವಿ ಅಂತ ಆಗತ್ತೆ. ನಿರ್ ಉಪದ್ರವಿ ಅನ್ನೋದು ವರ್ಡು, ಅದನ್ನು ಸೇರಿಸಿ ಕನ್ನಡ ಸಂಧಿಯಲ್ಲಿ ಇದು ನಿರುಪದ್ರವಿ ಅಂತ ಆಗುತ್ತೆ. ಬೇರೆಯವರಿಗೆ ತೊಂದರೆ ಮಾಡದಿರುವಂತಹ ವ್ಯಕ್ತಿ ಅಥವಾ ಜೀವಿಗೆ ನಿರುಪದ್ರವಿ ಅನ್ನೋದನ್ನು ಕರೀತಾರೆ. ಈಗ ಮುಂದಿನೆಯದನ್ನು ನೋಡೋಣ. ಎಂಟನೇ ಕ್ಲೂ, ಮುಕುಟದ ಸಮಾನಾರ್ಥಕ ಪದ ಮೂರು ಅಕ್ಷರ. ಎರಡು ಅಕ್ಷರ ಸಿಕ್ಕಿರೋದ್ರಿಂದ ಮಧ್ಯದ ಅಕ್ಷರ ನಾವು ಈಸಿಯಾಗಿ ಊಹಿಸಬಹುದು, ಕಿರೀಟ. ಈಗ ನೆಕ್ಸ್ಟು ಒಂಬತ್ತನೆಯದು ಈಕೆ ಜಾಣೆ, ನಾಲ್ಕು ಅಕ್ಷರ. ಇದು ಕೂಡ ನಾವು ಈ ಮುಂಚೆನೆ ನಾವು ಊಹಿಸಿದ್ದೀವಿ. ಉತ್ತರ ಬುದ್ಧಿವಂತೆ. ಈಗ ಹತ್ತನೆಯದು ನಟ್ಟಿರುಳನ್ನು ಹೀಗೂ ಹೇಳಬಹುದು, ನಾಲ್ಕು ಅಕ್ಷರಗಳು. ಇಲ್ಲಿ ಮೊದಲನೇ ಹಾಗೂ ಕಡೆಯ ಅಕ್ಷರಗಳು ನಮಗೆ ಸಿಕ್ಕಿದೆ. ನಟ್ಟಿರುಳು ಅಂದರೆ ಮಧ್ಯರಾತ್ರಿ, ಮಧ್ಯರಾತ್ರಿಗಿಂತನೂ ಜಾಸ್ತಿ ರಾತ್ರಿಗೆ ನಟ್ಟಿರುಳು ಅಂತ ಹೇಳ್ತಾರೆ. ಸೊ ಉತ್ತರ ಬಂದು ನಡುರಾತ್ರಿ ಆಗುತ್ತೆ. ಇರುಳು ಅಂದರೆ ರಾತ್ರಿ, ನಟ್ಟಿರುಳು ಅಂದರೆ ದಟ್ಟ ರಾತ್ರಿ ಅಂತ, ಸೊ ನಡುರಾತ್ರಿ ಅಂತಲೂ ಆಗುತ್ತೆ. ಈಗ ಹನ್ನೊಂದನೆಯದನ್ನು ಗಮನಿಸೋಣ. ಒಂದು ಸಂಸ್ಥೆ ಅಥವಾ ಸಂಘಟನೆಯನ್ನು ಹುಟ್ಟು ಹಾಕಿದವನು, ಮೂರು ಅಕ್ಷರ. ಉತ್ತರವನ್ನು ಮಧ್ಯದ ಅಕ್ಷರ ಮಾತ್ರ ನಾವು ಊಹಿಸಬೇಕು. ಉತ್ತರ ಸ್ಥಾಪಕ. ಸೊ ಹನ್ನೊಂದನೆಯದು ಕಂಪ್ಲೀಟ್ ಆಗಿದೆ. ಈಗ ಹನ್ನೆರಡನೆಯದು ಈತ ವಾಚಾಳಿ, ನಾಲ್ಕು ಅಕ್ಷರಗಳು. ನಾವು ಇದನ್ನು ಸಾಲ್ವ್ ಮಾಡಬೇಕು ಅಥವಾ ತುಂಬ ಯೋಚನೆ ಮಾಡಿ ಊಹಿಸಬೇಕು ಅಂತ ಏನೂ ಇಲ್ಲ. ಆಲ್ರೆಡಿ ಇಲ್ಲಿ ಅದಾಗೆ ಇಲ್ಲಿ ಮೂಡಿದೆ. ಅಂದರೆ ನಾವು ಎಡದಿಂದ ಬಲಕ್ಕೆ ಇರುವಂತಹ ಕ್ಲೂನ ನಾವು ಒಂದೊಂದಾಗಿ ಬಿಡಿಸಿದಾಗ ನಮಗೆ ಹನ್ನೆರಡನೆಯ ಕ್ಲೂನ ಉತ್ತರ ತಾನಾಗಿ ಸಿಕ್ಕಿದೆ, ಮಾತುಗಾರ. ಅದಕ್ಕೆ ಏನು ಕ್ಲೂ ಇದೆ? ಈತ ವಾಚಾಳಿ, ನಾಲ್ಕು ಅಕ್ಷರ ಮಾತುಗಾರ ಆಗತ್ತೆ. ಈಗ ಹದಿನಾಲ್ಕನೇದು ಬೆಂಕಿ ಸೋಕಿದಾಗ ಸುಗಂಧ ಸೂಸುವ ದ್ರವ್ಯ, ಮೂರು ಅಕ್ಷರಗಳು. ಇದನ್ನು ಕೂಡ ನಾವು ಮುಂಚೆನೆ ಮಾಡಿದ್ದೀವಿ. ಉತ್ತರ ಲೋಬಾನ. ಹಾಗೂ ಅರವತ್ತು ಸೆಕೆಂಡುಗಳ ಅವಧಿ ತಲೆಕೆಳಗಾಗಿದೆ, ಮೂರು ಅಕ್ಷರಗಳು. ಸೊ ಕೆಳಗಿಂದ ಮೇಲಕ್ಕೆ ಬರೆಯುವಂಥದ್ದು ನಿಮಿಷ ಅಂತ ಆಯಿತು. ಸೊ ಈ ನಿಮಿಷ ಅನ್ನೋ ಪದದೊಂದಿಗೆ ಇವತ್ತಿನ ಪದಬಂಧ ಕಂಪ್ಲೀಟ್ ಆಗಿದೆ. ಇವತ್ತಿನ ಪದಬಂಧದಲ್ಲಿ ಯಾವ ಹೊಸ ಪದಗಳನ್ನು ನೀವು ತಿಳ್ಕೊಂಡ್ರಿ ಅಂತ ನಂಗೆ ತಿಳಿಸ್ತೀರಾ? ನನ್ನ ವಿಡಿಯೋವನ್ನು ಶೇರ್ ಹಾಗೂ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿದ ಹಾಗೂ ಕಮೆಂಟ್ ಮಾಡಿದ ಎಲ್ಲರಿಗೂ ತುಂಬ ಧನ್ಯವಾದಗಳು.